ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ವೀಕ್ಷಕರೇ, ತಾವುಗಳು ಈ ವಿಡಿಯೋದಲ್ಲಿ ರಾಜ್ಯ ಹೆದ್ದಾರಿಯ ಬದಿಯಲ್ಲಿ ಇರುವಂತಹ ಒಂದು ಸೈಟ್, ಐವತ್ತು ಸೆನ್ಸ್ ಕಮರ್ಷಿಯಲ್ ಉಪಯೋಗಕ್ಕೆ ಬರುವಂತಹ ಒಂದು ಐವತ್ತು ಸೆನ್ಸ್ ಸೈಟ್, ರಾಜ್ಯ ಹೆದ್ದಾರಿ ಬದಿಯಲ್ಲಿ ಇರುವಂತಹ ಐವತ್ತು ಸೆನ್ಸಿನ ಸೈಟ್ ಕನ್ವರ್ಷನ್ ಆಗಿದೆ, ನೈನ್ ಲೆವೆನ್ ಆಗಿದೆ, ಏಕನಿವೇಶನ ನಕ್ಷೆ ಹೊಂದಿದೆ, ಬೇಕಾದಂತಹ ಎಲ್ಲ ದಾಖಲೆ ಪತ್ರಗಳನ್ನು ಹೊಂದಿದಂತಹ ಒಂದು ಐವತ್ತು ಸೆನ್ಸ್ ಸೈಟ್. ಮತ್ತೊಮ್ಮೆ ಕೇಳಿಸಿಕೊಳ್ಳಿ, ಕನ್ವರ್ಷನ್ ಆದದ್ದು ಐವತ್ತು ಸೆನ್ಸ್ ಸೈಟ್ ಮಾರಾಟಕ್ಕೆ ಇದೆ. ಈ ಸೈಟ್ ಮೂಡಬಿದಿರೆ ಶಿರ್ತಾಡಿ ನಾರಾವಿಗಾಗಿ ಹೋಗುವಂತಹ ರಾಜ್ಯ ಹೆದ್ದಾರಿ, ಮೂಡಬಿದಿರೆ ಶಿರ್ತಾಡಿ ನಾರಾವಿ ರಾಜ್ಯ ಹೆದ್ದಾರಿಯ ಬದಿಯಲ್ಲಿಯೇ ಇದ್ದು, ಮೂಡಬಿದಿರೆಯಿಂದ ಸರಿಸುಮಾರು ಆರೂವರೆ ಕಿಲೋಮೀಟರ್ ಆದ ಕೂಡಲೇ ಮತ್ತು ಶಿರ್ತಾಡಿಯಿಂದ ಮೂರುವರೆ ಕಿಲೋಮೀಟರ್ ಇತ್ತ ಬದಿ, ಮೂಡಬಿದಿರೆಯಿಂದ ಶಿರ್ತಾಡಿ ರೂಟಲ್ಲಿ, ಶಿರ್ತಾಡಿಯಿಂದ ಮೂಡಬಿದಿರೆ ರೂಟಲ್ಲಿ, ಮೂಡಬಿದಿರೆಯಿಂದ ಆರೂವರೆ ಕಿಲೋಮೀಟರ್ ಶಿರ್ತಾಡಿ ಕಡೆ, ಶಿರ್ತಾಡಿಯಿಂದ ಮೂರುವರೆ ಕಿಲೋಮೀಟರ್ ಮೂಡಬಿದಿರೆ ಕಡೆ ರಸ್ತೆಯ ಬದಿಯಲ್ಲೇ ಈ ಸೈಟ್ ಮಾರಾಟಕ್ಕೆ ಇದೆ. ತಾವುಗಳು ದಯಮಾಡಿ ವಿಡಿಯೋವನ್ನು ಗಮನಿಸಿ. ಈ ಐವತ್ತು ಸೆನ್ಸಿನಲ್ಲಿ ರೋಡ್ ಫೇಸ್ ಇನ್ನೂರು ಮೀಟರ್ ಹೊಂದಿದೆ. ಇನ್ನೂರು ಮೀಟರಷ್ಟು ಉದ್ದ ರಸ್ತೆಗೆ ಅಭಿಮುಖವಾಗಿ ಇದೆ ಮತ್ತು ಪೂರ್ವ ಅಭಿಮುಖವಾಗಿರುವಂತಹ ಈ ಸೈಟ್, ಕ್ಷಮಿಸಿ, ಉತ್ತರಾಭಿಮುಖ ಮತ್ತು ಉತ್ತರಕ್ಕೆ ರಸ್ತೆ ಇರುವಂತಹ ಈ ಸೈಟ್ ರಸ್ತೆಗೆ ಮುಖವಾಗಿ ಅತಿ ಹೆಚ್ಚು ಅಂದರೆ ಇನ್ನೂರು ಮೀಟರಿನಷ್ಟು ಉದ್ದ ಹೊಂದಿದೆ. ವೀಕ್ಷಕರೇ, ಈ ಸೈಟ್ ಸೈಟಿಗೂ ರಸ್ತೆಗೂ ಬೇಕಾದಷ್ಟು ರಸ್ತೆಯ ಮಾರ್ಜಿನ್ ಇರುವ ಕಾರಣ ರಸ್ತೆ ಮಾರ್ಜಿನ್ನ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಸಂಪೂರ್ಣ ಐವತ್ತು ಸೆನ್ಸ್ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡುವರೆ ಅಥವಾ ಅಪಾರ್ಟ್ಮೆಂಟ್ ಮಾಡುವರೆ, ಯಾಕೆಂದರೆ ಅಪಾರ್ಟ್ಮೆಂಟಿನ ಬಲು ಅಗತ್ಯತೆ ಮೂಡಬಿದಿರೆಯಲ್ಲಿ ಇರು ಇರುವುದರಿಂದ ನಾಲ್ಕು ಇಂಜಿನಿಯರಿಂಗ್ ಕಾಲೇಜುಗಳು, ನಾಲ್ಕು ಕಾಲೇಜುಗಳು, ನಾಲ್ಕಲ್ಲ ಕ್ಷಮಿಸಿ ಆರು ಕಾಲೇಜುಗಳು ಮತ್ತು ಮುಂದಿನ ವರ್ಷದಿಂದ ಎಂ ಬಿ ಬಿ ಎಸ್ ಕಾಲೇಜುಗಳು ಕೂಡ ಇರುವುದರಿಂದ ಮೂಡಬಿದಿರೆಯಲ್ಲಿ ಬಾಡಿಗೆಗೆ ಅಪಾರ್ಟ್ಮೆಂಟ್ಗಳ ಕೊರತೆ ಬಲು ಇರುವುದರಿಂದ ಈ ಸ್ಥಳದಲ್ಲಿ ಅಪಾರ್ಟ್ಮೆಂಟ್ ಮಾಡಲು ಕೂಡ ಯೋಗ್ಯವಾಗಿದೆ, ಅಥವಾ ಪೆಟ್ರೋಲ್ ಬಂಕ್ ಮಾಡಲು ಕೂಡ ಯೋಗ್ಯವಾದಂಥ ಈ ಸ್ಥಳ ಈಗ ಮಾರಾಟಕ್ಕೆ ಬಂದಿದೆ. ಪೇಪರ್ಗಳು ಸಂಪೂರ್ಣ ಕ್ಲೀನ್ ಆಗಿದೆ. ಕನ್ವರ್ಷನ್ ಖಾತೆ, ಕ್ಷಮಿಸಿ, nine eleven single layout sketch ಮತ್ತು ಈಗ ಕೇಳುವಂತಹ ಬಿ ಖಾತೆ ಎಲ್ಲವೂ ಆಗಿದೆ. ಮೂಡುಬಿದಿರೆ ಶಿರ್ತಾಡಿ ರೋಡಿನ ಮಧ್ಯದಲ್ಲಿಯೂ ಇದೆ. ಅತ್ತ ಎಕ್ಸಲೆಂಟ್ ಕಾಲೇಜಿಗೂ ಸಮೀಪ, ಜೈನ್ ಜೂನಿಯರ್ ಕಾಲೇಜಿಗೂ ಸಮೀಪ, ವೈಬ್ರಾಂಟ್ ಕಾಲೇಜಿಗೂ ಸಮೀಪ, ಶಿರ್ತಾಡಿ ಪೇಟೆಗೂ ಸಮೀಪ, ಮೂಡುಬಿದಿರೆ ನಗರಕ್ಕೂ ಸಮೀಪದಲ್ಲಿರುವಂಥ ಈ ಐವತ್ತು ಸೆನ್ಸಿನ ಬೆಲೆ ಒಂದು ಸೆನ್ಸಿಗೆ ಕೇವಲ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಮತ್ತು ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ಮತ್ತೊಮ್ಮೆ ಕೇಳಿಸಿಕೊಳ್ಳಿ, ಈ ಸೈಟಿನ ಬೆಲೆ ಒಂದು ಸೆನ್ಸಿಗೆ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ, ಸಣ್ಣ ಮಟ್ಟಿನ ನೆಗೋಷಿಯಬಲ್ ಕೂಡ ಇದೆ. ಕಮರ್ಷಿಯಲ್ ಯೋಗ್ಯವಾದಂಥ ಈ ಸೈಟ್ ಕೆಳ ಸಾಲಿನಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಮಾಡಬಹುದು, ಮಹಳಿಗೆಯಲ್ಲಿ ಮಹಡಿಗಳಲ್ಲಿ ಮನೆಗಳನ್ನು ಮಾಡಬಹುದು, ಅಪಾರ್ಟ್ಮೆಂಟ್ ಮಾಡಬಹುದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಬಹುದು, ಪೆಟ್ರೋಲ್ ಬಂಕ್ ಕೂಡ ಮಾಡಬಹುದು. ತಾವುಗಳು ಖರೀದಿಸುವರೇ ಆದಲ್ಲಿ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡಬಿದಿರೆ. ನಮ್ಮ number seven seven six zero four six eight three nine four. ಮತ್ತೊಮ್ಮೆ ಕೇಳಿಸಿಕೊಳ್ಳಿ, ನಮ್ಮ ನಂಬ್ರ ಏಳು ಏಳು ಆರು ಸೊನ್ನೆ ನಾಲ್ಕು ಆರು ಎಂಟು ಮೂರು ಒಂಬತ್ತು ನಾಲ್ಕು. ಖರೀದಿಸಿರಿ.